ಸಂವಿಧಾನದ ಮತ್ತು ಕಾನೂನಿನ ತಾತ್ಪರ್ಯ. ಹಾಗಾದರೆ ಈ ದಿನ ನಾನು ನಿಮ್ಮ ಮುಂದೆ ಬಂದಿರುವಂಥ ವಿಷಯ, ಹನ್ನೊಂದನೇ ತಾರೀಕು ಸ- ರಾತ್ರಿ ಆ, ಪಾಸ್ಟರ್ ಮೋಹನ್ ಎಂಬುವರು ಭದ್ರಾವತಿಯಿಂದ ಅವರು ಒಂದು ಪ್ರದೇಶಕ್ಕೆ ಹೋಗಿ ಪ್ರಾರ್ಥನೆ ನಡೆಸ್ತಿರ್ತಾರೆ. ಆ ವಿಡಿಯೋವನ್ನು ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೇನೆ, ನೀವು ನೋಡ್ಬೋದು. ಏನಿದು, ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ? ಆ ವಿಡಿಯೋದಲ್ಲಿ ಕೆಲವು ಆ, ವ್ಯಕ್ತಿಗಳು ಕಾನೂನು ಬಾಹಿರವಾಗಿ ನಡ್ಕೊಳ್ಳುವಂಥ ಕೆಲವು ಕಾನೂನು ಬಾಹಿರ ಸಂಗತಿಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಇದನ್ನ ಕ್ರೈಸ್ತ ಸಮುದಾಯ ಜ್ಞಾನ ತಂದುಕೊಂಡು, ಕ್ರೈಸ್ತ ಸಮುದಾಯ ಸ್ವಲ್ಪ ಕಾನೂನಿನಲ್ಲಿ ಕಾನೂನಿನ ಒಂದು ಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ಸಮಾಜದಲ್ಲಿ ಜೀವಿಸಬೇಕು. ಯಾಕಂದರೆ ನೀವು ಎಲ್ರಿಗೂ ಒಳ್ಳೇದು ಮಾಡ್ತಾ ಇದ್ದೀರಿ, ನೀವು ಎಲ್ರಿಗೂ ಒಳ್ಳೇದನ್ನೇ ಬಯಸ್ತಾ ಇದ್ದೀರಿ, ಮತ್ತೊಬ್ಬರು ಚೆನ್ನಾಗಿರ್ಬೇಕಂತ ಪ್ರಾರ್ಥಿಸ್ತಾ ಇದ್ದೀರಿ. ಮಾತ್ರವಲ್ಲದೆ ನಿಮ್ಮ ಕೈಲಾದಷ್ಟು ಮತ್ತೊಬ್ಬರಿಗೆ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಿ. ಹಾಗಾದರೆ ಯಾಕೆ ಸಮಸ್ಯೆಗಳು, ಯಾಕೆ ತೊಂದರೆಗಳು, ಯಾಕೆ ಕೆಲವರು ಕಾನೂನು ಬಾಹಿರವಾಗಿ ನಡೆಯುವಂಥವರು ಕಾನೂನನ್ನು ಕೈಗೆತ್ತಿಕೊಂಡು ಕಾನೂನು ತಮಗೆ ಇಷ್ಟ ಬಂದ ಹಾಗೆ ಬರೆದಿದೆ ಎಂಬಂಥ ಭ್ರಮೆಯಲ್ಲಿ ಬದುಕ್ತಾ ಕಾನೂನನ್ನು ಕೈಗೆತ್ತಿಕೊಂಡು ಬದುಕ್ತಿರುವಂಥವರಿಗೆ ಒಂದು ಪಾಠ ಕಲಿಸಬೇಕಾದಂಥ ಸಮಯ. ನೀವು ಕುಡಿದು ಜಗಳ ಆಡೋದಿಲ್ಲ, ಕ್ರೈಸ್ತರಾದವರು ಜೂಜಾಡೋದಿಲ್ಲ, ಕ್ರೈಸ್ತರಾದವರು ಮತ್ತೊಬ್ರಿಗೆ ಮೋಸ ಮಾಡೋದಿಲ್ಲ, ಚೀಟ್ ಮಾಡೋದಿಲ್ಲ, ಮತ್ತೊಬ್ರಿಗೆ ಯಾವ ಅನ್ಯಾಯವನ್ನು ಮಾಡೋದಿಲ್ಲ, ಅಕ್ರಮವನ್ನು ಮಾಡೋದಿಲ್ಲ. ಹಾಗಿದ್ದ ಮೇಲೆ ಕಾನೂನು ಬರೆದಿರುವಂಥದ್ದು ಕಾನೂನಿಗೆ ವಿರುದ್ಧವಾಗಿ ನಡೆಯುವಂಥ ವ್ಯಕ್ತಿಗಳನ್ನು ಸರಿಪಡಿಸಿ ಕಾನೂನಿನ ಅಡಿಗೆ ತಂದು ಕಾನೂನಿನ ಅಡಿಯಲ್ಲಿ ಅವರನ್ನು ಸರಿದಾರಿಗೆ ತಂದು ಒಂದು ಉತ್ತಮ ವ್ಯಕ್ತಿಗಳಾಗಿ ಮಾರ್ಪಡಿಸಿ ಹೊರಗಡೆ ಸಮಾಜದಲ್ಲಿ ಚೆನ್ನಾಗಿ ಬದುಕಲಿ ಅಂತ ಬಿಡುವುದಕ್ಕೆ ಕಾನೂನು ಇರುವಂಥದ್ದು. ಯಾಕಂದರೆ ಕಾನೂನು ಬಾಹಿರವಾಗಿ ನಡೆಯುವಂಥವ್ರು ಭಯಪಡಬೇಕೇ ಹೊರತು, ಕಾನೂನು ಬಾಹಿರವಾಗಿ ನಡೆಯುವಂಥವರು ಹೆದರಬೇಕೇ ಹೊರತು, ಕಾನೂನು ಬಾಹಿರವಾಗಿ ನಡೆಯುವಂಥ ಕೃತ್ಯಗಳಲ್ಲಿ ಜನ ಆ, ಆ, ತಮ್ಮ ಜೀವಿತಗಳನ್ನು ತೊಡಗಿಸಿಕೊಂಡಾಗ ಕಾನೂನಿಗೆ ಹೆದರಬೇಕು. ಯಾಕೆಂದರೆ ಕಾನೂನು ಇರುವಂಥದ್ದು ಕಾನೂನಿಗೆ ವಿರುದ್ಧವಾಗಿ ನಡೆಯುವಂಥ ಜನರಿಗೆ. ಹಾಗಾದರೆ ಈ ಆ, ಪಾಸ್ಟರ್ ಮೋಹನ್ ಅನ್ನುವಂಥವರ ಒಂದು ಕಾರ್ಯದಲ್ಲಿ, ಈ ವಿಡಿಯೋದಲ್ಲಿ ನಾನು ಕಂಡಿದ್ದೇನಂತಂದರೆ ಕೆಲವು ಸಂಗತಿಗಳನ್ನು ನಾನು ಕಂಡಿದ್ದೇನೆ. ಆ ಸಂಗತಿಗಳನ್ನು ನಿಮಗೂ ಹೇಳ್ತೇನೆ, ಕಾನೂನನ್ನು ಕೈಗೆತ್ತಿಕೊಳ್ಳುವಂಥವ್ರಿಗೂ ಇದೊಂದು ಎಚ್ಚರಿಕೆಯನ್ನು ಕೊಡ್ತೇನೆ. ಮೊದಲನೇದಾಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ಬಹಳ ಪ್ರಾಮುಖ್ಯ. ಎಷ್ಟೋ ದೇವರ ಸೇವಕರುಗಳಿಗೆ ಭಯ ಏನಂತಂದರೆ, ಪಾಸ್ಟರ್ಸ್ಗಳಿಗೆ ಭಯ ಏನಂತಂದರೆ, ನಮ್ಮ ಮೇಲೆ two ninety five A case register ಮಾಡಿಬಿಡ್ತಾರೆ, ನಮ್ಮ ಮೇಲೆ ಕನ್ವರ್ಷನ್ ಕೇಸ್ ರಿಜಿಸ್ಟರ್ ಮಾಡಿಬಿಡ್ತಾರೆ, ಅದಾದಮೇಲೆ ನಾವು ಜೈಲಿಗೆ ಹೋಗ್ಬಿಡ್ಬೇಕು ಅನ್ನುವಂಥ ಭ್ರಮೆ ಮತ್ತು ಕಾನೂನಿನ ಪೂರ್ಣ ಅರಿವಿಲ್ಲದೆ ಜೀವಿಸ್ತಾ ಇರೋದ್ರಿಂದ ಈ ಭಯ. ಟೂ ನೈಂಟಿ ಫೈವ್ ಏನು ಹೇಳುತ್ತೆ ಅಂತಂದರೆ, ಮತ್ತೊಬ್ಬರ ದೇವರುಗಳ ಬಗ್ಗೆ, ಮತ್ತೊಂದು ಧರ್ಮದವುಗಳ ಬಗ್ಗೆ ಹೀಯಾಳಿಸುವಂಥದ್ದಾಗಲಿ, ಇನ್ಸಲ್ಟ್ ಮಾಡುವಂಥದ್ದಾಗಲಿ, ಅವರ ದೇವರುಗಳ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳುವುದನ್ನಾಗಲಿ ಮಾಡಬಾರ್ದು ಅಂತ. ಹಾಗಾದರೆ ಈ ಕನ್ವರ್ಷನ್ ಕೇಸ್ ಹೆಂಗಾಗುತ್ತೆ?
ಹೇಗೆ ಕನ್ವರ್ಷನ್ ಆಗುತ್ತೆ? ಹೇಗೆ ಮತಾಂತರ ಕೇಸ್ ಆಗುತ್ತೆ ಇದು? ನೀವು ನಿಮ್ಮ ಮೇಲೆ two ninety five A case register ಆದಾಗ ನೀವು ಕೇಳಬೇಕಾಗಿದ್ದು ಯಾವ ಸಂದರ್ಭದಲ್ಲಿ, ಯಾವ ಸಮಯದಲ್ಲಿ, ಎಲ್ಲಿ, ಹೇಗೆ, ಯಾವ ರೀತಿ ನಾನು ಇತರ ಧರ್ಮಗಳ ಬಗ್ಗೆ ತಪ್ಪಾಗಿ ಮಾತನಾಡಿದ್ದೇನೆ, ಇತರ ಧರ್ಮಗಳ ಬಗ್ಗೆ ಕೆಟ್ಟದನ್ನು ಮಾತನಾಡಿದ್ದೇನೆ, ಇತರ ಧರ್ಮಗಳ ಬಗ್ಗೆ, ಇತರ ದೇವರುಗಳ ಬಗ್ಗೆ ದೂಷಣೆ ಮಾಡಿದ್ದೇನೆ, ಇತರ ದೇವರುಗಳನ್ನು ಬೈದಿದ್ದೇನೆ, ಇತರ ದೇವರುಗಳನ್ನು ನಿಂದಿಸಿದ್ದೇನೆ. ಅದಕ್ಕೆ ಎವಿಡೆನ್ಸ್ ಬೇಕು, ಪೂರ್ವಕವಾದಂಥ ಎವಿಡೆನ್ಸ್ ಬೇಕು. ಪೊಲೀಸ್ನವರು ನಿಮ್ಮ ಮೇಲೆ two ninety five A register ಮಾಡಿದಾಗ ಧೈರ್ಯವಾಗಿ ಅವ್ರನ್ನ ಕೇಳಿ, ಎಲ್ಲಿದೆ, ನಾನು ಅದಕ್ಕೆ ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ, ಫೋನ್ ಮೂಲಕವಾಗಲಿ ಅಥವಾ ನೇರವಾಗಿ ಆಗಲಿ, ಎಲ್ಲಿ ಆದರೂ ನಾನು ಇತರ ಧರ್ಮಗಳನ್ನು, ಇತರ ದೇವರುಗಳನ್ನು ನಿಂದಿಸಿ, ಅವಮಾನಿಸಿ, ಇನ್ಸಲ್ಟ್ ಮಾಡಿದ್ದೀನಾ? ಇಲ್ಲಂತಂದರೆ ನನ್ನ ಮೇಲೆ ಯಾಕೆ ಕೇಸ್ ಹಾಕ್ತಾ ಇದ್ದೀರಿ? ಕನ್ವರ್ಷನ್ ಕೇಸ್ ಅಲ್ಲ ಅದು, ಕನ್ವರ್ಷನ್ ಕೇಸ್ ಅಲ್ವೇ ಅಲ್ಲ. ಈಗ ಕಂಪ್ಲೇಂಟ್ ಕೊಡ್ತಾನೆ ವ್ಯಕ್ತಿ, ನನ್ನ ದೇವ್ರ ಬಗ್ಗೆ ಹಿಂಗಂದ, ನನ್ನ ಧರ್ಮದ ಬಗ್ಗೆ ಹಿಂಗಂದ, ಎಲ್ಲಿದೆ? ಆಡಿಯೋ ಇದೆಯಾ, ವಿಡಿಯೋ ಇದೆಯಾ, ಎವಿಡೆನ್ಸ್ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ ಇದೆಯಾ? ಅದಾದ್ಮೇಲೆ ಅರೆಸ್ಟ್ ಮಾಡಬೇಕು. ಡಾಕ್ಯುಮೆಂಟ್ಸೇ ಇಲ್ಲ, ಎವಿಡೆನ್ಸೇ ಇಲ್ಲ, ಅದಕ್ಕೆ ಪೂರಕವಾದಂಥ ಯಾವ ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದರೆ ನೀವು ಹೆದರ್ಕೊಳ್ತಾ ಇದ್ದೀರಿ. ಹೆದರ್ಕೊಳ್ಬೇಡಿ. ಕಳ್ತನ ಮಾಡೋವನು ಹೆದರ್ತಾ ಇಲ್ಲ, ಮೋಸ ಮಾಡೋವನು ಹೆದರ್ತಾ ಇಲ್ಲ, ಅನ್ಯಾಯ ಮಾಡೋವನು ಹೆದರ್ತಾ ಇಲ್ಲ, ದರೋಡೆ ಮಾಡೋವನು ಹೆದರ್ತಾ ಇಲ್ಲ, ದುಡ್ಡು ಮಾಡೋವನು ಹೆದರ್ತಾ ಇಲ್ಲ, ಜನರಿಗೆ ಮೋಸ ಮಾಡೋವನು ಹೆದರ್ತಾ ಇಲ್ಲ, ಪ್ರಪಂಚದಲ್ಲಿ ಅತ್ಯಾಚಾರ ಮಾಡೋವನು ಹೆದರ್ತಾ ಇಲ್ಲ. ನೀವ್ಯಾಕೆ ಹೆದರ್ತಾ ಇದ್ದೀರಿ? ನೀವು ಒಳ್ಳೇದನ್ನೇ ಮಾಡ್ತಾ ಇದ್ದೀರಿ ಜನರಿಗೆ. ಆದ್ರಿಂದ ಹೆದರಬೇಡಿ. ನಾನು ಈ ಪಾಸ್ಟರ್ ಮೋಹನ್ ಅವರ ಜೀವನ ಆ ಒಂದು ವಿಡಿಯೋದಲ್ಲಿ ಶನಿವಾರ ಹನ್ನೊಂದನೇ ತಾರೀಕು ಮೇ ತಿಂಗಳಲ್ಲಿ ನಡೆದಂಥ ಸಾಯಂಕಾಲ ಆ ಒಂದು ಮನೆಯಲ್ಲಿ ಪ್ರಾರ್ಥನೆ ಇರುವಾಗ ನಾನು ಗಮನಿಸಿದಂಥ ಕೆಲವು ಸಂಗತಿಗಳು ನಿಮಗೆ ಹೇಳ್ತೇನೆ. ಮೊದಲನೇದಾಗಿ ಅವರು ಬಂದು ಕೇಳ್ತಾರೆ, ತುಂಬ ಜನ ಕೇಳ್ತಾರೆ, ನೀನು ಈ ಪ್ಲೇಸ್ಗೆ ಯಾಕೆ ಬಂದೆ, ಈ ಮನೆಗೆ ಯಾಕೆ ಬಂದೆ, ಈ ಜಾಗಕ್ಕೆ ಯಾಕೆ ಬಂದೆ? ಕೇಳ್ತಾ ಇರುವಂಥವನ ಆಸ್ತಿನ ಅದು, ಪ್ರಶ್ನೆ ಕೇಳ್ತಾ ಇರುವಂಥವನ ಸಾಮ್ರಾಜ್ಯನ ಅದು, ಪ್ರಶ್ನೆ ಕೇಳ್ತಾ ಇರುವಂಥ ವ್ಯಕ್ತಿಯ ಒಡನಾಟದಲ್ಲಿರುವಂಥ ಆಸ್ತಿನ, ಅಥವಾ ಅವನು ಅನುಭವಿಸ್ತಾ ಇರುವಂಥ ಆಸ್ತಿಯಲ್ಲಿ ನೀನು ಹೋಗಿದೆಯಾ? ಇಲ್ಲ. ಅಥವಾ ಯಾವುದೋ ಅವನು ಕಟ್ಟು ಅವನು ಸಾಮ್ರಾಜ್ಯ ಮಾಡಿಕೊಂಡು ಈ ಹಳ್ಳಿಗೆ ಯಾರು ಬರಬಾರ್ದು ಅಂತ ಕಟ್ಟಪ್ಪಣೆ ಮಾಡಿದಂಥ ಕಟ್ಟಪ್ಪಣೆಯ ಸಾಮ್ರಾಜ್ಯನ ಅಲ್ವೇ ಅಲ್ಲ. ಇದು ಸಂವಿಧಾನದ ಪ್ರಕಾರವಾಗಿ ನಡೀತಾ ಇರುವಂಥ ರಾಷ್ಟ್ರ, ಸಂವಿಧಾನಯುಕ್ತವಾಗಿ ನಡೀತಾ ಇರುವಂಥ ದೇಶ. ಆರ್ಟಿಕಲ್ ನೈನ್ಟೀನಲ್ಲಿ ನಮಗೇನು ಸ್ವಾತಂತ್ರ್ಯ ಇದೆ ಅಂತಂದರೆ, ಇಡೀ ದೇಶದಲ್ಲಿ ನೀನು ಎಲ್ಲಿ ಬೇಕಾದರೂ ಪ್ರಯಾಣ ಮಾಡ್ಬೋದು, ಎಲ್ಲಿ ಬೇಕಾದರೂ ವ್ಯಾಪಾರ ಮಾಡ್ಬೋದು, ಎಲ್ಲಿ ಬೇಕಾದರೂ ಜೀವಿಸುವಂಥ ಹಕ್ಕು ಭಾರತ ದೇಶದ ಸಂವಿಧಾನ ನಮಗೆ ಕೊಟ್ಟಿದೆ. ತುಂಬ ಜನ ಕೇಳ್ತಾರೆ, ನೀನು ಯಾವುದೋ ಊರು ಇಲ್ಲಿಗೆ ಯಾಕೆ ಬಂದೆ, ನೀನು ಆ ಊರು ನೀನು ಯಾಕೆ ಇಲ್ಲಿ ಬಂದೆ? ಆರ್ಟಿಕಲ್ ನೈನ್ಟೀನ್ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕು. ಇದ್ರಲ್ಲಿ ಸ್ವಲ್ಪ ನೋಡುವಾಗ ಅದ್ರಲ್ಲಿ ಬರ್ದಿದೆ, ಒನ್ ಪರ್ಸನ್ can travel.
ಒನ್ ಒಬ್ಬ ಮನುಷ್ಯನು ದೇಶದಾದ್ಯಂತ ಎಲ್ಲಿ ಬೇಕಾದರೂ ಪ್ರಯಾಣ ಮಾಡ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಜೀವಿಸ್ಬೋದು, ಎಲ್ಲಿ ಬೇಕಾದರೂ ವ್ಯವಹಾರ ಮಾಡ್ಬೋದು, ಎಲ್ಲಿ ಬೇಕಾದರೂ ವ್ಯಾಪಾರ ಮಾಡ್ಬೋದು, ಎಲ್ಲಿ ಬೇಕಾದರೂ ಹೋಗಿ ಬರುವಂಥ ಸ್ವಾತಂತ್ರ್ಯ ಸಂವಿಧಾನ ನಮಗೆ ಕೊಟ್ಟಿದೆ. ಹಾಗಾದರೆ ಇಲ್ಲೀಗಲ್ ಆಕ್ಟಿವಿಟೀಸ್ ಅಲ್ಲದೆ, ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡುವ ಇಂಟೆನ್ಷನ್ ಹೊಂದಿರದೆ, ಇನ್ನೋಸೆನ್ಸ್ ಆಗಿ ನೀನು ಇನ್ನೊಬ್ಬರ ಮನೆಗೆ ಹೋಗಿ ಪ್ರಾರ್ಥನೆ ಮಾಡಬಹುದು. ಯಾರ ಪರ್ಮಿಷನ್ ಅಗತ್ಯತೆ ಇಲ್ಲ, ಇನ್ನೊಬ್ಬರು ಪರ್ಮಿಷನ್ ತೆಗೆದುಕೊಳ್ಬೇಕೆಂಬುದಾಗಿಲ್ಲ. ಆ ಮನೆಯವರು ನಿಮಗೆ ಪರ್ಮಿಷನ್ ಕೊಟ್ಟಿದ್ರೆ, ಆ ಮನೆಯವರು ಸ್ವಯಂ ಪ್ರೇರಿತರಾಗಿ ವಾಲಂಟ್ರಿ ಆಗಿ ನಿಮಗೆ ನಿಮಗೆ ಪರ್ಮಿಷನ್ ಕೊಟ್ಟಿದ್ರೆ ನೀವು ಹೋಗಿ ಅವ್ರ ಮನೆಯಲ್ಲಿ ಪ್ರಾರ್ಥನೆ ಮಾಡಬಹುದು. ಪ್ರಾರ್ಥನೆ ಮಾಡುವಂಥದ್ದು ಅಪರಾಧ ಅಲ್ಲ, ಪ್ರಾರ್ಥನೆ ಮಾಡುವಂಥದ್ದು ಅನ್ಯಾಯ ಅಲ್ಲ, ಪ್ರಾರ್ಥನೆ ಮಾಡುವಂಥದ್ದು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ. ಆ ಮನೆಯವರು ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಆ ಮನೆಯವರು ನಿಮ್ಮನ್ನು ಕರೆದಿದ್ದಾರಾ? ಆ ಮನೆಯವರು ವಾಲಂಟ್ರಿ ಆಗಿ ಕರೆದಿದ್ದಾರಾ? ಸ್ವಯಂ ಪ್ರೇರಿತರಾಗಿ ಕರೆದಿದ್ದಾರಾ? ಸ್ವಯಂ ಪ್ರೇರಣೆಯಿಂದ ಕರೆದಿದ್ದಾರಾ? It's very important. ಆದುದರಿಂದ ಆರ್ಟಿಕಲ್ ನೈನ್ಟೀನ್ ಪ್ರಕಾರ ಇಡೀ ದೇಶದಾದ್ಯಂತ ನೀವು ಎಲ್ಲಿ ಬೇಕಾದರೂ ಪ್ರಯಾಣಿಸ್ಬೋದು, ಯಾವ ಮನೆಗೆ ಬೇಕಾದರೂ ಹೋಗ್ಬೋದು, ನೀವು ಹೋಗಿ ಪ್ರಾರ್ಥನೆಗಳನ್ನು ಮಾಡಬಹುದು. ಒಂದನೇದಾಗಿ ನಾನು ಗಮನಿಸಿದ್ದು. ಎರಡನೇದಾಗಿ, ಯಾರು ವಿಡಿಯೋ ತೆಗೆದು ಆ ಮನೆಗೆ ಪ್ರಾರ್ಥನೆ ನಡೆಯುವಂಥ ಮನೆಗೆ ಬಂದಿದ್ದಾರೋ ಅವರು ಕ್ರಿಮಿನಲ್ ಟ್ರೆಸ್ಪಾಸ್ ಆಗಿದ್ದಾರೆ. ಯಾಕಂದರೆ ಆ ಮನೆಯವರ ಪರ್ಮಿಷನ್ ತೆಗೆದುಕೊಳ್ಳದೆ ಆ ಮನೆಯಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆದಿರಲಿಲ್ಲ, ಆ ಮನೆಯಲ್ಲಿ ಯಾವ ಯಾವ ಬಾಗಿಲು ಮುಚ್ಚಿಕೊಂಡು ಯಾವುದೋ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಸ್ಕೆಚ್ ಆಗ್ತಾ ಇರಲಿಲ್ಲ, ಯಾವುದೋ ದೇಶದ್ರೋಹ ಕೆಲಸ ನಡೀತಾ ಇರಲಿಲ್ಲ. ಏನು ನಡೀದೇ ಇರುವಾಗ ಅವರು ತಮ್ಮ ಪಾಡಿಗೆ ಸಂವಿಧಾನ ಕೊಟ್ಟಿರುವಂಥ ನಂಬಿಕೆಯ ಸ್ವಾತಂತ್ರ್ಯದ ಅಡಿಯಲ್ಲಿ ಅವರು ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ಯಾರೋ ಬಂದು ಪ್ರಾರ್ಥನೆ ನಡೆಸ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಇನ್ನೊಬ್ಬರ ಮನೆಗೆ ಹೋಗಿ ಇಲ್ಲಿಗಲ್ ಟ್ರೆಸ್ಪಾಸ್ ಆಗ್ತಾ ಇದ್ದೀನಿ ಅಂತಂದರೆ ಕ್ರಿಮಿನಲ್ ಟ್ರೆಸ್ಪಾಸ್ ಆಗುತ್ತೆ. ಅದು ಏನು ಮಾತನಾಡ್ಬೋದು, ಪ್ರೀತಿ ವಿಶ್ವಾಸದಿಂದ ಬಾಂಧವ್ಯದಿಂದ ಮಾತನಾಡ್ಕೊಂಡು ಬರ್ಬೋದು, ಬಟ್ ತೊಂದರೆ ಕೊಡಬೇಕೆಂಬ ಇಂಟೆನ್ಷನಿಂದ, ಆ ಮನೆಯಲ್ಲಿರುವಂಥವ್ರಿಗೆ ತೊಂದರೆ ಕೊಡಬೇಕೆಂಬಂಥ ಇಂಟೆನ್ಷನಿಂದ ಆ ಮನೆಗೆ ನುಗ್ಗಿದರೆ ಅದು criminal trespass. Four forty one I P C four forty ಒನ್ನಿಂದ four forty seven ಪ್ರಕಾರ ಅದು ಕ್ರಿಮಿನಲ್ ಟ್ರೆಸ್ಪಾಸ್ ಆಗುತ್ತೆ, ಅದು ಅಫೆನ್ಸ್ ಆಗುತ್ತೆ. ಹಾಗಾದರೆ ಮೊಟ್ಟ ಮೊದಲದಾಗಿ ಅಫೆನ್ಸ್ ಮಾಡಿದ್ದು ಅಲ್ಲಿ ಹೋಗಿ ವಿಡಿಯೋ ತೆಗೆದು ಆ ವ್ಯಕ್ತಿಗಳನ್ನು ಗಲಭೆ ಎಬ್ಬಿಸಿ ಶಾಂತಿಯುತ ವಾತಾವರಣವನ್ನು ಕದಡಿಸಿದಂಥ ಆ ವ್ಯಕ್ತಿಗಳು ಆ ವ್ಯಕ್ತಿಗಳು ಶಾಂತಿ ಕದ್ರ ಕೆಡಿಸಿದ್ದಾರೆ, ಅಲ್ಲಿನ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಹಾಗಾದರೆ ಕ್ರಮ ತೆಗೆದುಕೊಳ್ಬೇಕಾಗಿದ್ದು ಅಲ್ಲಿನ ಪಾಸ್ಟರ್ ಅಥವಾ ಮನೆ ಪ್ರಾರ್ಥನೆ ಮಾಡ್ತಿದ್ದಂಥವ್ರ ಮನೆಯ ಮೇಲಲ್ಲ, ಇಲ್ಲಿ ಕ್ರಿಮಿನಲ್ ಟ್ರೆಸ್ಪಾಸ್ ಆಗಿರುವಂಥ ಆ ವ್ಯಕ್ತಿಯ ಮೇಲೆ, ಆ ಪರ್ಟಿಕ್ಯುಲರ್ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಕಾನೂನು ಕ್ರಮ ತೆಗೆದುಕೊಂಡು ಅವರನ್ನು ಕಾನೂನಿನ ಅಡಿಯಲ್ಲಿ ತ- ತಪ್ಪಿತಸ್ಥರೆಂದು ಎಣಿಸಿ ಅವರಿಗೆ ಸಮಾಜದಲ್ಲಿ ಮತ್ತೆ ಇನ್ಯಾರ ಮನೆಗೂ ಆ ರೀತಿ ಕ್ರಿಮಿನಲ್ ಇಂಟೆನ್ಷನ್ನಿಂದ ಟ್ರೆಸ್ಪಾಸ್ ಆಗದಂತೆ ತಡೆಯುವಂಥದ್ದು ನಮ್ಮ ಕಾನೂನು. ಆದ್ದರಿಂದ ಗಮನ ಇಟ್ಕೊಳ್ಳಿ. ಮಾತ್ರವಲ್ಲದೆ ಮೂರನೇದಾಗಿ ಅವರು ಸೀನಿಯರ್ ಸಿಟಿಸನ್. ಈ ದೇಶದಲ್ಲಿ ಹಿರಿಯರನ್ನು ಬಹಳ ಗೌರವಿಸ್ತೇವೆ. ನಮ್ಮ ಅನಾದಿ ಕಾಲದಿಂದ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಭಾವನೆ, ನಮ್ಮ ದೇಶದ ಒಂದು ಪದ್ಧತಿ, ನಮ್ಮ ದೇಶದಲ್ಲಿ ಹಿರಿಯರು ಅಂತಲೇ ಗೌರವಿಸ್ತೇವೆ. ನಮ್ಮ ದೇಶದಲ್ಲಿ ಹಿರಿಯರು ಅಂತಂದರೆ ಒಂದು ಬೆಲೆ. ಹಿರಿ ಸೀನಿಯರ್ ಸಿಟಿಸನ್ ಅಂತಂದರೆ ಅವರಿಗೆ ಆದಂಥ ಒಂದು ಸ್ಥಾನಮಾನ, ಅವ್ರಿಗೊಂದು ಗೌರವ ಕೊಡ್ತೇವೆ. ಆ ಸೀನಿಯರ್ ಸಿಟಿಸನನ್ನು ಅವರು ಪಾಸ್ಟ್ ಅನ್ನೋದು ಸೆಕೆಂಡ್ರಿ, ಬಟ್ ಹ್ಯುಮ್ಯಾನಿಟಿಯಿಂದ, ಮಾನವೀಯತೆಯಿಂದ ಅವರೊಬ್ಬರು ಮನುಷ್ಯ, ಈ ದೇಶದ ಪ್ರಜೆ. ಈ ದೇಶದ ಪ್ರಜೆ ಆಗಿರುವಂಥ ಸೀನಿಯರ್ ಸಿಟಿಸನ್ ಈ ದೇಶದ ಆ, ಸಂವಿಧಾನವು ಗೌರವಿಸ್ತದೆ. ನಮ್ಮ ದೇಶದ ಪರಂಪರೆ, ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಪಾರಂಪರಿಕವಾಗಿ ಬಂದಂಥ ಒಂದು ಪದ್ಧತಿ ಏನಂತಂದರೆ, ಗುರು ಹಿರಿಯರು ಅಂತಂದರೆ ಗೌರವ, ಗುರು ಹಿರಿಯರು ಅಂತಂದರೆ ಭಯ, ಗುರು ಹಿರಿಯರು ಅಂದರೆ ಭಕ್ತಿ, ಗುರು ಹಿರಿಯರು ಅಂತಂದರೆ ಅವರ ಆಲೋಚನೆ ತೆಗೆದುಕೊಳ್ಳುವಂಥದ್ದು. ಹಾಗಾದ್ರೆ ಈ ವ್ಯಕ್ತಿ ಆ ಪಾಸ್ಟರ್ ಅವರನ್ನ ಕುತ್ತಿಗೆ ಪಟ್ಟಿಗೆ ಹಿಡಿದು ಎಳ್ಕೊಂಡ್ ಬರ್ತಾ ಇದ್ದಾನೆ ಅಂತಂದ್ರೆ, ಹಾಗಾದ್ರೆ ಆತನು ಅಫೆನ್ಸ್ ಮಾಡಿರುವಂಥ ವ್ಯಕ್ತಿ, ಆತನು ಅಪರಾಧ ಕೃತ್ಯ ಎಸಗಿರುವಂಥ ವ್ಯಕ್ತಿ. ಆತನು ಸೀನಿಯರ್ ಸಿಟಿಸನ್ ಮೇಲೆ ಗೌರವ ಕೊಡದೆ, ಆತನಿಗೆ ಸರಿಯಾದಂಥ ಆ, ಇದು ತೋರಿಸದೆ ಆತನ ಪರ್ಸನಲ್ ಲಿಬರ್ಟಿ ವೈಲೇಷನ್ ಮಾಡಿದ್ದಾನೆ. ಪರ್ಸನಲ್ ಲಿಬರ್ಟಿ ವೈಲೇಷನ್ ಆಗುತ್ತೆ, ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಆಗುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಅವರು ಹಿರಿಯರು, ಅವರು ಈ ದೇಶದ ವಂಶ ಪ- ಪಾರಂಪರ್ಯವಾಗಿ ಬಂದಿರುವಂಥ, ನಮ್ಮ ವಂಶಗಳಲ್ಲಿ ನಾವು ಗೌರವ ಗೌರವಿಸುವಂಥ ಗುರು ಹಿರಿಯರು. ಅಂಥವರನ್ನು ಅವಮಾನಿಸಿದ್ದಾನೆ. ಆ ವ್ಯಕ್ತಿಗೆ ಕಾನೂನಿನ ಅಡಿಯಲ್ಲಿ ಏನು ಶಿಕ್ಷೆ ಕೊಡಬೇಕೋ ಅದನ್ನು ಕೊಡಬೇಕಾಗಿತ್ತು. ಮಾತ್ರವಲ್ಲದೆ ಪರ್ಮಿಷನ್ ಎಲ್ಲಿಂದ ಸಿಕ್ತು ಅಂತ ಕೇಳ್ತಾ ಇದ್ದಾನೆ. ಆ ವ್ಯಕ್ತಿಗೆ ಸಾಮಾನ್ಯ ವಿದ್ಯೆ ಇಲ್ಲ ಅನಿಸುತ್ತೆ, ಜ್ಞಾನ ಇಲ್ಲ ಅನಿಸುತ್ತೆ, ವಿವೇಕ ಇಲ್ಲ ಅನಿಸುತ್ತೆ. ಪರ್ಮಿಷನ್, ಒಂದು ಮನೆಗೋಗಿ ಪ್ರೇಯರ್ ಮಾಡಲಿಕ್ಕೆ ಯಾರ ಪರ್ಮಿಷನ್ ಅಗತ್ಯತೆ ಇಲ್ಲ. ಒಬ್ರು ಮನೆಗೆ ಹೋಗಿ ಪ್ರೀತಿ ವಿಶ್ವಾಸದಿಂದ ಮಾತಾಡಲಿಕ್ಕೆ ಯಾರ ಪರ್ಮಿಷನ್ ಅಗತ್ಯತೆ ಇಲ್ಲ. ಯಾಕೆಂದ್ರೆ ಆತನ ಪರ್ಮಿಷನ್ ಕೇಳ್ತಾ ಇರೋದ್ರಿಂದ ಆತನು ಬಾರ್ ನಡೆಸಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ, ಯಾವುದೋ ಸೂಳೆಗಾರಿಕೆ ನಡೆಸಲಿಕ್ಕೆ ಹೋಗ್ಲಿಲ್ಲ, ಯಾವುದೋ ಅವ್ಯವಹಾರ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಯಾವುದೋ ಇನ್ನೊಂದು ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅಥವಾ ಎಲ್ಲೋ ಬಾರ್ ಓಪನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಪರ್ಮಿಷನ್ ತೆಗೆದುಕೊಳ್ಳೋದಕ್ಕೆ. ಆತನು ಹೋಗಿರುವಂಥದ್ದು ಆ ಮನೆಯವರ ಕರೆಯುವಿಕೆ ಮೇರೆಗೆ, ಆ ಮನೆಯವರ ವಾಲಂಟ್ರಿಯಲ್ಲಿ ಆಗಿ ಅವ್ರನ್ನ ಕರೆದಿರೋದ್ರಿಂದ ಆ ಮನೆಗೆ ಹೋಗ್ಲಿಕ್ಕೆ ಹಕ್ಕು, ಲೈಸೆನ್ಸ್ ಸಂವಿಧಾನದಲ್ಲಿದೆ. ಅದುವೇ ಆರ್ಟಿಕಲ್ ನೈನ್ಟೀನ್ ಫಂಡಮೆಂಟಲ್ ರೈಟ್ಸ್ನ ಅಡಿಯಲ್ಲಿ ಅವ್ರು ಹೋಗಿದ್ದಾರೆ. ಆ ಫಂಡಮೆಂಟಲ್ ರೈಟ್ಸ್ನಲ್ಲಿ ಅವರಿಗೆ ಸಂವಿಧಾನ ಕೊಟ್ಟಿರುವಂಥ ಆ ಮೂಲಭೂತ ಹಕ್ಕಿನ ಅಡಿನಲ್ಲಿ ಅವರವ್ರ ಮನೆಗೆ ಹೋಗಿದ್ದಾರೆ. ಅದೇ ಪರ್ಮಿಷನ್, ಆರ್ಟಿಕಲ್ ನೈನ್ಟೀನೇ ಪರ್ಮಿಷನ್.
ಆರ್ಟಿಕಲ್ ನೈನ್ಟೀನ್ ಪ್ರತಿಯೊಬ್ಬ ದೇವ್ರ ಮಕ್ಕಳು ಕೇಳಿಸ್ಕೊಳ್ಳಿ. ನಿಮಗೆ ಬೇರೆಯವ್ರ ಮನೆಗೆ ಹೋಗಿ ಪ್ರಾರ್ಥನೆ ಮಾಡಲಿಕ್ಕೆ licence licence licence, permission permission. ಈ ನಮ್ಮ ಕ್ರೈಸ್ತರಲ್ಲಿ ಅನೇಕರಿಗೆ ಜ್ಞಾನ ಇಲ್ಲ, ವಿವೇಕ ಇಲ್ಲದೆ, ಮ- ತಿಳುವಳಿಕೆ ಇಲ್ಲದೆ ಏನ್ ಮಾಡ್ತಾರೆ, ಎಲ್ಲರೂ ತಪ್ಪು ದಾರಿಗೆ ನಡೆಸ್ತಾ ಇದ್ದೇವೆ. ಗೌರ್ಮೆಂಟಿಂದ ಲೈಸೆನ್ಸು, ಅಲ್ಲಿಂದ ಲೈಸೆನ್ಸು, ಇಲ್ಲಿಂದ ಲೈಸೆನ್ಸು. ಅಯ್ಯ, ಪ್ರಾರ್ಥನೆ ಮಾ ಮತ್ತೊಬ್ಬರ ಮನೆಗೆ ಹೋಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ನೀನೇನು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ತಾ ಇದೆಯಾ? ಕೊಳ್ಳೆ ಹೊಡಿಲಿಕ್ಕೆ ಹೋಗ್ತಾ ಇದೆಯಾ? ಕಳ್ತನ ಮಾಡ್ಲಿಕ್ಕೆ ಹೋಗ್ತಾ ಇದೆಯಾ? ಮೋಸ ಮಾಡ್ಲಿಕ್ಕೆ ಹೋಗ್ತಾ ಇದೆಯಾ? ಇಲ್ಲ ಏನಾದ್ರು ಬಿಸ್ನೆಸ್ಗೆ ಹೋಗ್ತಾ ಇದೆಯಾ? ಇಲ್ಲ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಿದೆಯಾ? ಯಾರಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಪರ್ಮಿಷನ್, ಲೈಸೆನ್ಸ್ ತೆಗೆದುಕೊಳ್ಬೇಕು. ಯಾವ್ದಾದ್ರು ಬಾರ್ ಓಪನ್ ಮಾಡ್ಬೇಕಂದ್ರೆ ಲೈಸೆನ್ಸ್ ತೆಗೆದುಕೊಳ್ಬೇಕು. ಯಾರಾದ್ರೂ ಕ್ಲಬ್ ಓಪನ್ ಮಾಡ್ಬೇಕಂದ್ರೆ ಲೈಸೆನ್ಸ್ ಬೇಕು. ನೈಟ್ ಕ್ಲಬ್ ಮಾಡಬೇಕಂದ್ರೆ, ಇದೆಲ್ಲ ಕ್ಲಬ್ಗಳು, ಪಬ್ಗಳು ಓಪನ್ ಮಾಡ್ಬೇಕಂದ್ರೆ ಲೈಸೆನ್ಸ್ಗಳು ಬೇಕು. ಯಾವುದೋ ಕ್ರಷರ್ ಓಪನ್ ಮಾಡ್ಬೇಕಂದ್ರೆ ಲೈಸೆನ್ಸ್ಗಳು ಬೇಕು. ಬಿಸ್ನೆಸ್ ಏನೋ ಸ್ಟಾರ್ಟ್ ಮಾಡ್ಬೇಕಂದ್ರೆ ಲೈಸೆನ್ಸ್ಗಳು ಬೇಕು. ಪ್ರಾರ್ಥನೆ ಮಾಡ್ಲಿಕ್ಕೆ ಇದು ಧಾರ್ಮಿಕವಾದಂಥ ಒಂದು ಹಕ್ಕು. ಪ್ರಾರ್ಥನೆ ಮಾಡಲಿಕ್ಕೆ ಯಾವ ಪರ್ಮಿಷನ್ ಅಗತ್ಯತೆ ಇಲ್ಲ, ಯಾವ ಲೈಸೆನ್ಸ್ ಅಗತ್ಯತೆ ಇಲ್ಲ. ನೀವು ಮತ್ತೊಬ್ಬರು ಮನೆಗೆ ಹೋಗ್ಬೋದು. ಎಲ್ಲಿ ಲೈಸೆನ್ಸ್ ಇದೆ? ಎಲ್ಲಿ ಪರ್ಮಿಷನ್ ಇದೆ? ಆರ್ಟಿಕಲ್ ನೈನ್ಟೀನ್ ಅದು ನಿನ್ನ ಜನ್ಮಸಿದ್ಧ ಹಕ್ಕು, ಅದು ನಿನ್ನ ಮೂಲಭೂತ ಹಕ್ಕು. ಆದುದರಿಂದ ಪರ್ಮಿಷನ್ ಅನ್ನುವಾಗ ಬಹಳ ಪ್ರಾಮುಖ್ಯ. ತುಂಬ ಜನರು ಕೇಳ್ತಾರೆ, ಸರ್, ಅವರು ನೂರು ಜನ ಬಂದ್ಬಿಟ್ಟಿರ್ತಾರೆ, ಇನ್ನೂರು ಜನ ಬಂದ್ಬಿಟ್ಟಿರ್ತಾರೆ, ಐನೂರು ಜನ ಬಂದ್ಬಿಟ್ಟಿರ್ತಾರೆ. ಎಸ್, ಬರಲಿ. ಐನೂರು ಜನ ಅಲ್ಲ, ಸಾವಿರ ಜನ ಬರಲಿ. ಕಾನೂನನ್ನು ಕೈಗೆತ್ಕೊಳ್ಳೋದಕ್ಕೆ ಸಾವಿರ ಜನಕ್ಕೆ ಪರ್ಮಿಷನ್ ಕೊಟ್ಟಿದೀಯಾ ಈ ಸಂವಿಧಾನ? ಸಾವಿರ ಜನ ಬಂದ ತಕ್ಷಣ ನಿಮ್ಮನ್ನ ಮುತ್ತಿಗೆ ಮಾಡಲಿಕ್ಕೆ, ನಿಮ್ಮನ್ನ ಹೊಡಿಲಿಕ್ಕೆ ಅಧಿಕಾರ ಕೊಟ್ಟಿದೀಯಾ? ಹಾಗಾದ್ರೆ ನಿಮ್ಮನ್ನ ಹೊಡಿತಾರೆ, ನಿಮ್ಮನ್ನು ಮುಟ್ತಾರೆ ಅಂದ್ರೆ ಕೇಸ್ ರಿಜಿಸ್ಟರ್ ಮಾಡಿ, ಕ್ಷಮಿಸಬೇಕು. ಯೇಸು ಕ್ರಿಸ್ತನು ಹೇಳ್ದ ಕ್ಷಮಿಸು ಅಂತ. ಅದೇ ಯೇಸು ಕ್ರಿಸ್ತನು ಅನೇಕ ಆ, ಕಾರ್ಯಗಳಲ್ಲಿ ನಮಗೆ ಮಾದರಿಯಾಗಿದ್ದಾರೆ. ಪಿಲಾತನ ಮುಂದೆ ಹೋದಾಗ ಪ್ರಶ್ನಿಸಿದ, ನನ್ನನ್ನು ಯಾಕೆ ನೀನು ಆ, ತೊಂದರೆ ಪಡಿಸ್ತಾ ಇದೀಯಾ? ನಾನು ಏನು ಅನ್ಯಾಯ ಮಾಡಿದ್ದೀನಿ ಅಂತ ನನ್ನ ತಗೊಂಬಂದಿದ್ಯಾ? ನಾನು ಯಾವ ಅನ್ಯಾಯವನ್ನು ಮಾಡಲಿಲ್ಲ ಅಂತ ಯೇಸು ಸ್ವಾಮಿ ಅಲ್ಲಿ ತನ್ನ ಕಾರ್ಯವನ್ನ ಪಿಲಾತನ ಮುಂದೆ ಹೇಳ್ಕೊಂಡ. ಈ ದೇಶದ ಕಾನೂನು ನಮ್ಮದು, ಈ ದೇಶದ ಕಾನೂನು ಪ್ರತಿಯೊಬ್ಬ ನಾಗರಿಕಂದು. ಆರ್ಟ್ ಆರ್ಟಿಕಲ್ ಇಪ್ಪತ್ತೊಂದರಲ್ಲಿ ನಮಗೆ ನಮ್ಮ ಪರ್ಸನಲ್ ಲಿಬರ್ಟಿ ಇದೆ. Every citizen of India equal before the law. ಈ ದೇಶದ ಕಾನೂನು ಮುಂದೆ ಎಲ್ಲರೂ ಸರಿಸಾಮಾನ್ರೆ, ದೊಡ್ಡವರು ಚಿಕ್ಕವರಿಲ್ಲ. ನೀವು ಪರಿ ತಪ್ಪಾದ ಕಲ್ಪನೆ ಮಾಡ್ಕೊಂಡಿದ್ದೀರಿ, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಕ್ರೈಸ್ತರು ತಪ್ಪು ತಿಳ್ಕೊಂಡಿದ್ದೀರಿ. ಕಾನೂನು ಅಂದರೆ ಹಂಗೆ ಹಿಂಗೆ ಇಲ್ಲ. ಕಾನೂನು ಎಲ್ರಿಗೂ ಸಮಾನವಾದದ್ದೇ, ಎಲ್ರಿಗೂ ಸರಿ ಸಮಾನವಾಗಿದೆ, ಎಲ್ರಿಗೂ ಸರಿಯಾಗಿದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅವರು ಐನೂರಲ್ಲ, ಸಾವಿರ ಜನ ಇದ್ರು. ಆ ಸಾವಿರ ಜನ ಬಂದ ತಕ್ಷಣ ಕಾನೂನು ಅವ್ರ ಕೈಗೆ ಹೋಗ್ಬಿಡುತ್ತಾ? ಇಲ್ಲ. ಕಂ ಯಾರಾದರೂ ಒಬ್ಬ ವ್ಯಕ್ತಿ ಯಾರು ಆ, ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಯಾರು ಕಾನೂನು ಕೈಗೆ ಎತ್ಕೊಳ್ತಾ ಇದ್ದಾರೆ, ಕೇಸ್ ರಿಜಿಸ್ಟರ್ ಮಾಡಿ. ಗೂಂಡಾ ಆಕ್ಟ್ನಲ್ಲಿ ಸ ನಮ್ಮ ದ- ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಗೂಂಡಾ ಆಕ್ಟ್ನಲ್ಲಿ ಒಂದು ನಾಲ್ಕೈದು ಕೇಸ್ ರಿಜಿಸ್ಟರ್ ಮಾಡಿ. ಎಷ್ಟು ಜನ ಇರ್ತಾರೆ? ಇಪ್ಪತ್ತು ಜನ ಇದ್ದರೆ, ಇಪ್ಪತ್ತು ಜನರ ಮೇಲೆ ದೌರ್ಜನ್ಯ ಆಗಿದೆ, ಇಪ್ಪತ್ತು ಜನ ಒಬ್ಬನ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ.
ವಿಡಿಯೋಸ್ಗಳನ್ನ, ಫೋಟೋಸ್ಗಳನ್ನ ಇಟ್ಕೊಳ್ಳಿ, ಎವಿಡೆನ್ಸನ್ನು ಪ್ರೊಡ್ಯೂಸ್ ಮಾಡಿ. ಗುಂಡ ಆಕ್ಟ್ ನಡಿಯಲ್ಲಿ ಆ, ಮ- ಮ- ಏನು ಗಡಿಪಾರ್ ಮಾಡ್ತಾರೆ, ಗಡಿಪಾರ್ ಮಾಡ್ತಾರೆ ಅವನನ್ನು ಅಂತ. ಆವಾಗ ಸ್ವ- ಸ್ವಸ್ಥ ಸಮಾಜ ಇರುತ್ತೆ, ಆವಾಗ ಒಳ್ಳೆ ಸಮಾಜ ನಿರ್ಮಾಣ ಆಗುತ್ತೆ. ಆದುದರಿಂದ ಪರ್ಮಿಷನ್ ಇದು. ಮಾತ್ರವಲ್ಲದೆ ಒಬ್ಬ ಆ ವಿಡಿಯೋದಲ್ಲಿ ಹೇಳ್ತಾನೆ, ಮೋಟಿವೇಶನ್ ಮಾಡ್ತಾ ಇದೀಯಾ? ಏನಕ್ಕೋಸ್ಕರ ಮೋಟಿವೇಶನ್ ಮಾಡ್ತಿದ್ದಾರೆ? ದೇಶದ್ರೋಹಕ್ಕಾಗಿ ಮೋಟಿವೇಶನ್ ಮಾಡ್ತಿದ್ದಾನ? ದೇಶದ್ರೋಹದ ಕೆಲಸಕ್ಕಾಗಿ ಮೋಟಿವೇಶನ್ ಮಾಡ್ತಿದ್ದಾನ? ಇನ್ನೊಬ್ಬನ ಕೊಲೆ ಮಾಡೋದಕ್ಕಾಗಿ ಮೋಟಿವೇಶನ್ ಮಾಡ್ತಿದ್ದಾನ? ಇನ್ನೊಬ್ಬನ ಸಂಸಾರ ಒಡೆಯೋದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನ? ಏನಕ್ಕೆ ಮೋಟಿವೇಶನ್ ಮಾಡ್ತಾ ಇದ್ದಾನೆ? ಯೇಸು ಕ್ರಿಸ್ತನನ್ನ ಸುವಾರ್ತೆ ಸಾರ್ಬೋದು, ಯೇಸು ಕ್ರಿಸ್ತನನ್ನ ನಂಬು ಅಂತ ಹೇಳ್ಬೋದು, ಯೇಸು ಕ್ರಿಸ್ತನ ಬಗ್ಗೆ ಸಾರ್ಬೋದು. ಅದರ ಅಧಿಕಾರ, ಸ್ವಾತಂತ್ರ್ಯ, ಹಕ್ಕು ಪ್ರತಿಯೊಬ್ಬ ಮನುಷ್ಯನಿಗಿದೆ. ಮೋಟಿವೇಶನ್, ತುಂಬ ಜನರು ತಪ್ಪು ಮಾಡೋದಕ್ಕಾಗಿ ಮೋಟಿವೇಶನ್ ಮಾಡಲಿಲ್ಲಲ್ಲ, ಡ್ರಗ್ಸ್ ಮಾರೋದಕ್ಕಾಗಿ ಮೋಟಿವೇಶನ್ ಮಾಡಲಿಲ್ಲಲ್ಲ, ಕಾನೂನು ಬಾಹಿರ ಕೃತ್ಯಗಳು ಮಾಡೋದಕ್ಕಾಗಿ ಮೋಟಿವೇಶನ್ ಮಾಡಲಿಲ್ಲಲ್ಲ. ಏನಕ್ಕೆ ಮೋಟಿವೇಶನ್ ಮಾಡ್ತಾ ಇದ್ದಾನೆ ಆತ? ದಾರಿ ತಪ್ಪಿದವರನ್ನ ಒಳ್ಳೆ ದಾರಿಗೆ ತರುವುದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ಕಳ್ಳನನ್ನ ಒಳ್ಳೆಯವನನ್ನಾಗಿ ಮಾಡೋದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ದ್ರೋಹ ಮಾಡುವಂಥ ವ್ಯಕ್ತಿಗಳನ್ನ ಒಳ್ಳೆ ದಾರಿಗೆ ತರುವುದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ಒಳ್ಳೆ ಸನ್ಮಾರ್ಗದಲ್ಲಿ ನಡೆಯುವುದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ಒಳ್ಳೆಯ ಕೆಲಸ ಮಾಡೋದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ಮತ್ತೊಬ್ಬರಿಗೆ ಸಹಾಯ ಮಾಡೋದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ಸ್ವಾರ್ಥ ತೆಗೆದು ನಿಸ್ವಾರ್ಥದಿಂದ ಬದುಕಬೇಕನ್ನುವುದಕ್ಕಾಗಿ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ಒಳ್ಳೇದಕ್ಕೆ ತಾನೇ ಮೋಟಿವೇಶನ್ ಮಾಡ್ತಾ ಇದ್ದಾನೆ. ಒಳ್ಳೆ ಪ್ರತಿಯೊಬ್ಬ ಮನುಷ್ಯ ಒಳ್ಳೆಯವನಾದರೆ ಸಮಾಜದ ಒಳ್ಳೇದಾಗುತ್ತೆ. ಸಮಾಜ, ಒಬ್ಬ ಕಳ್ಳ ಕಳ್ತನ ಮಾಡ್ತಲೇ ಇರ್ತಾನೆ, ಅವನನ್ನ ಬೈಬಲ್ ಮೂಲಕವಾಗಿ ಒಳ್ಳೆತನ ಬೋಧಿಸಿ ಅವನು ಒಳ್ಳೆಯವನು ಮಾಡಿದ್ರೆ ಕಾನೂನಿನಲ್ಲಿ ಸುವ್ಯವಸ್ಥೆ ಕಾಪಾಡಲ್ಪಡ್ತದೆ. ಅಟ್ಲೀಸ್ಟ್ ಒಂದು ಹತ್ತು ಜನರು ಮನೆ ಕಳ್ತನ ಆಗದಂತೆ ಅವ್ರ ಮನೆಗಳು ನೆಮ್ಮದಿಯಾಗಿ ಬದುಕ್ತಾರೆ. ಆ ಕಳ್ಳನೂ ಬದಲಾವಣೆ ಆಗ್ತಾನೆ. ಒಬ್ಬ ರೌಡಿ ಆ ಸಮಾಜದಲ್ಲೆಲ್ಲ ಭಯಪಟ್ಟವರಾಗಿ ಅವರೆಲ್ಲ ಭಯ ಮಾ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ರೆ, ಬೈಬಲ್ ಪ್ರಸಂಗ ಮಾಡಿ ಅವನು ಒಳ್ಳೆಯವನಾದರೆ ಆ ವಾತಾವರಣ ಸರಿಯಾಗುತ್ತೆ, ಸಮಾಜ ಸರಿಯಾಗುತ್ತೆ. ಅವಾಗ ದೇಶಕ್ಕೆ ಒಳ್ಳೇದಲ್ವಾ, ರಾಜ್ಯಕ್ಕೆ ಒಳ್ಳೇದಲ್ವಾ? ಹಾಗಾದರೆ ಆತನು ಮೋಟಿವೇಶನ್ ಮಾಡ್ತಾ ಇರೋದು, ಮೋಟಿವೇಶನ್ ಮೋಟಿವೇಶನ್ ಅಂತಂದ್ರೆ ತಪ್ಪು ಮಾಡೋದಕ್ಕಾಗಿ ಮೋಟಿ ಮೋಟಿವೇಶನ್ ಮಾಡ್ತಿದ್ದಾನ, ಒಳ್ಳೆ ಮನುಷ್ಯರನ್ನಾಗಿ ಮೋಟ್ ಆಗುವುದಕ್ಕಾಗಿ ಮೋಟಿವೇಶನ್ ಮಾಡ್ತಿದ್ದಾನ? ಇದನ್ನು ಕ್ರೈಸ್ತರು ತಿಳ್ಕೊಳ್ಬೇಕು, ಮಾತನಾಡಬೇಕು. ಮಾತ್ರವಲ್ಲದೆ ಆತನು ಹೇಳ್ತಾ ಇದ್ದಾನೆ, ಹಿಂದೂ ಧರ್ಮದಿಂದ ಹಿಂದೂ ಧರ್ಮದ ರೇಷನ್ ಕಾರ್ಡ್, ಮಾತ್ರವಲ್ಲದೆ ಫೆಸಿಲಿಟೀಸ್. ನೋ, ಇಲ್ಲಿ ಧರ್ಮಗಳು ಬರೋದಿಲ್ಲ. ಈ ದೇಶದ ಪ್ರಜೆ, ಈ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬರಿಗೂ ಈ ದೇಶದ ಫೆಸಿಲಿಟಿ ಸಿಗಬೇಕು. ಧರ್ಮಗಳ ಆಧಾರದ ಮೇಲೆ ಫೆಸಿಲಿಟಿ ಅಲ್ಲ, ಧರ್ಮದ ಆಧಾರದ ಮೇಲೆ ಫೆಸಿಲಿಟೀಸ್ ಅಲ್ಲ, ಈ ದೇಶದ ಕಾನೂನು ಸಂವಿಧಾನದ ಆಧಾರದ ಮೇಲೆ ಫೆಸಿಲಿಟೀಸ್. ಈ ದೇಶದಲ್ಲಿ ನೀನು ಹುಟ್ಟಿದೀಯ ಅಂತಂದ್ರೆ, ಈ ದೇಶದ ಪ್ರಜೆ ಆಗಿದೆಯಾ ಅಂತಂದ್ರೆ ರೇಷನ್ ಕಾರ್ಡ್. ದಯವಿಟ್ಟು ಕ್ರೈಸ್ತರು ತಿಳ್ಕೊಳ್ಳಿ, ನಿಮ್ಮ ಹತ್ರ ಬಂದು ಯಾರಾದರೂ ನೀನು ಚರ್ಚಿಗೆ ಹೋಗೋದ್ರಿಂದ ರೇಷನ್ ಕಾರ್ಡ್ ಕೊಡಿಸಲ್ಲ, ಫೆಸಿಲಿಟೀಸ್ ಕೊಡಿಸಲ್ಲ ಅಂತ ನಿಮಗೆ ಯಾರಾದರೂ ಧಮಕಿ ಹಾಕಿದ್ರೆ, ನಿಮಗೆ ಯಾರಾದರೂ ಧಮಕಿ ಹಾಕಿದ್ರೆ ದಯವಿಟ್ಟು ಅಂಥವರನ್ನ ಕಾನೂನಿಗೆ ಒಪ್ಪಿಸಿ. ಯಾಕೆಂದ್ರೆ ಈ ದೇಶದ ಫೆಸಿಲಿಟೀಸ್, ನಮ್ಮ ರಾಜ್ಯದ ಫೆಸಿಲಿಟೀಸನ್ನು ರೇಷನನ್ನು ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರಗಳು ಆಯಾ ರಾಜ್ಯಗಳಿಗೆ, ಆಯಾ ರಾಜ್ಯಗಳಲ್ಲಿ, ಆಯಾ ಜಿಲ್ಲೆಗಳಿಗೆ ಆಯಾ ರಾಜ್ಯದ ಸರ್ಕಾರ ಕೊಡ್ತದೆ. ಹಾಗಾದರೆ ರೇಷನ್ ಕಾರ್ಡ್ ಕೊಡಲ್ಲ ಅಂತ ಯಾರಾದರೂ ನಿಮ್ಮ ಹತ್ರ ಬಂದರೆ ತಹಶೀಲ್ದಾರನ್ನು ಭೇಟಿ ಮಾಡಿ. ಯಾಕೆಂದರೆ ರೇಷನ್ ಕೊಡ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರ. ಸರ್ಕಾರಗಳು ನಮ್ಮ ತೆರಿಗೆ ಹಣ, ನಮ್ಮ ಟ್ಯಾಕ್ಸ್ ಹಣ ತೆಗೆದುಕೊಂಡು ತಿರುಗಿ ಜನರಿಗೆ, ಬಡವರಿಗೆ, ಬಿಲೋ ಪಾವರ್ಟಿ ಲೆವೆಲ್ ಇರುವಂಥ ಜನರಿಗೆ ಸಹಾಯ ಮಾಡೋದಕ್ಕಾಗಿ, ಅವ್ರ ಮೇಲೆ ಬರುವುದಕ್ಕಾಗಿ ಸಂವಿಧಾನದ ಅಡಿನಲ್ಲಿ ಸಹಾಯ ಮಾಡ್ತಾ ಇದ್ದಾರೆ, ರೇಷನ್ ಕೊಡ್ತಾ ಇದ್ದಾರೆ. ಯಾರಿಗಾದರೂ ನಿಮಗೆ ರೇಷನ್ ಕೊಡ್ತಾ ಇಲ್ಲ, ನೀವು ಚರ್ಚ್ಗೆ ಹೋಗೋದ್ರಿಂದ, ಪ್ರೇಯರ್ಗೆ ಹೋಗೋದ್ರಿಂದ, ನೀವು ಯೇಸು ಸ್ವಾಮಿ ನಂಬಿರೋದ್ರಿಂದ ರೇಷನ್ ಕಾರ್ಡ್ ಕೊಡ್ತಾ ಇಲ್ಲ, ರೇಷನ್ ಕೊಡ್ತಾ ಇಲ್ಲ ಅಂತಂದರೆ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಅಂಥವರ ವಿರುದ್ಧ ಅಲ್ಲಿ ಎಲ್ಲಿ ರೇಷನ್ ಕೊಡ್ತಾ ಇಲ್ವೋ ಅಲ್ಲಿ ಅವರ ಲೈಸೆನ್ಸನ್ನು ರದ್ದು ಮಾಡಬಹುದು, ಆ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಬಹುದು. ರೇಷನ್ ಕೊಡುವಂಥವ್ರು ನೀವು ಚರ್ಚ್ಗೆ ಹೋಗ್ತೀರಿ, ಪ್ರೇಯರ್ ಮಾಡ್ತೀರಿ, ಯೇಸು ಸ್ವಾಮಿ ನಂಬಿದಿರಿ ಅನ್ನೋದ್ರ ಆಧಾರದ ಮೇಲೆ ರೇಷನ್ ಕೊಡದೆ ಹೋದರೆ ರೇಷನ್ ಕೊಡದೆ ಹೋದರೆ ಅಂಥವರ ರಿಜಿಸ್ಟ್ರೇಷನನ್ನು ಕ್ಯಾನ್ಸಲ್ ಮಾಡಿಸ್ಬೋದು. ಕಾನೂನಲ್ಲಿ ಆಗುತ್ತೆ. ಕೆಲವರು ಭಯ, ಕಾನೂನು ದುಡ್ಡಿರುವಂಥವರಿಗೆ ಮಾತ್ರ, ದುಡ್ಡಿಲ್ಲದೆ ಇರುವಂಥವ್ರಿಗಿಲ್ಲ. ಇಲ್ಲ, ಕಾ ಆ ರೀತಿ ಯಾವತ್ತೂ ಭಾವಿಸಬೇಡಿ. ಕಾನೂನು ಯಾರ ಪರವೂ ಇಲ್ಲ. ಕಾನೂನು ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನ ಪರ. ಯಾರು ಕಾನೂನು ಪ್ರಕಾರ ನಡೀತಾರೋ ಅವ್ರ ಪರ, ಯಾರು ಕಾನೂನಿಗೆ ತಲೆ ಬಗ್ಗಿಸಿ ನಡೀತಾರೋ ಅವ್ರ ಪ್ರಕಾರ, ಯಾರು ನೀತಿವಂತರಾಗಿ ಇನ್ನೋಸೆನ್ಸ್ ಆಗಿರ್ತಾರೋ ಅವ್ರ ಪರ. ಆದುದರಿಂದ ಯಾರೋ ಒಬ್ಬರು ಪೊಲೀಸು ಅಥವಾ ಯಾರೋ ಒಬ್ಬರು ಕಾನೂನು ಬಾಹಿರವಾಗಿ ಕಾನೂನು ವಿರುದ್ಧವಾದ ಕಾರ್ಯಗಳು ಮಾಡ್ತಾರೆ ಅಂದರೆ ಎಲ್ಲ ಅಧಿಕಾರಿಗಳು ಅದೇ ರೀತಿ ಇರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಾತ್ರವಲ್ಲದೆ ನೀವು ರೇಷನ್ ಕಾರ್ಡ್ ಕೊಡೋದಿಲ್ಲ, ಫೆಸಿಲಿಟೀಸ್ ಕೊಡೋದಿಲ್ಲ ಅಂತ ಕೇ ಹೇಳಿ ಯಾರಾದರೂ ಹೇಳಿದ್ರೆ ಅವರಿಗೆ ಅಧಿಕಾರ ಕೊಟ್ಟವರು ಯಾರು? ಅವರಿಗೆ ಅಧಿಕಾರ ಕೊಟ್ಟಿದ್ರೆ ಆ ಅಧಿಕಾರಿಗಳನ್ನು ನಾವು, ಆ ಸಂಬಂಧಪಟ್ಟ ಅಧಿಕಾರಿಗಳು, official ಅಥಾರಿಟೀಸ್, ಅವರ ಕಣ್ಣು ಮುಂದೆ ತೆಗೆದುಕೊಂಡು ಹೋಗಿ ಅವ್ರ ಮುಂದೆ ನಿಲ್ಲಿಸುವ. ಆದುದರಿಂದ ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಳ್ಳಿ. ಕ್ರೈಸ್ತರಾದ ನೀವು ಅರ್ಥ ಮಾಡಿಕೊಳ್ಳಿ. ನೀವು ಇದನ್ನು ಗಂಭೀರವಾಗಿ ಅರ್ಥ ಮಾಡ್ಕೊಳ್ಬೇಕು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಅವರು ಮೋಹನ್ ರವರಿಗೆ ಅಲ್ಲಿನ ಊರ್ ಪಂಚಾಯಿತಿನಲ್ಲಿ ಮಾತನಾಡಿ ಏನೋ ಹೊರಗಡೆ ಕಳಿಸಿದ್ದಾರೆ. ಯಾವ ಪಂಚಾಯಿತಿ ಆಗಿನ ಕಾಲದಲ್ಲಿದ್ದ ಹಾಗೆ ಊರು ಗೌಡ, ಆಗಿನ ಕಾಲದಲ್ಲಿದ್ದ ಹಾಗೆ ಊರಿನಲ್ಲಿ ಯಜಮಾನ, ಆಗಿನ ಕಾಲದಲ್ಲಿದ್ದ ಹಾಗೆ ಯಾರೋ ದೊಣ್ಣೆ ನಾಯಕ, ಈಗ ಅದೆಲ್ಲ ಇಲ್ಲ. ಈಗಿರುವಂಥದ್ದು ಸಂವಿಧಾನ, ಈಗಿರುವಂಥದ್ದು ಕಾನೂನು, ಈಗಿರುವಂಥದ್ದು ನಮ್ಮ ಸಂವಿಧಾನ, ಈಗಿರುವಂಥ ನಮ್ಮ ಕಾನೂನು. ಇದನ್ನು ಸರಿಯಾದ ರೀತಿಯಲ್ಲಿ ಪರಿಪಾಲಿಸಿದ್ರೆ, ಇದನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ್ರೆ ನಾವು ಜಯವಂತೇವೆ. ನಾವು ಯಾರು ಕೂಡ ಅಪರಾಧಿಗಳಲ್ಲ, ನಾವು ಯಾರು ಕೂಡ ಸಮಾಜಕ್ಕೆ ದ್ರೋಹ ಮಾಡೋರಲ್ಲ, ನಾವು ಕಾನೂನು ಬಾಹಿರವಾಗಿ ನಡೆಯುವವರು ಅಲ್ಲ, ಕಾನೂನು ಪ್ರಕಾರ ನಡೆಯುವವರು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ, ತಿಳ್ಕೊಳ್ಳಿ, ಮುಂದೆ ಹೋಗಿ. God bless.